ಹಾಯ್, ಹೆಲೋ, ನಮಸ್ತೆ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಎಲ್ರಿಗೂ ಒಂದು thanks ಹೇಳೋಣ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನೆಲ್ಲ ನಾನು ನನ್ನ ವಿಡಿಯೋದಲ್ಲಿ ಮಾತಾಡ್ತೀನಿ ಅಂತ ನೀವು ನೋಡಬೇಕಂದ್ರೆ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇಲ್ಲಿಂದ. ಇವತ್ತು ಭಾನುವಾರ, ಹುಣ್ಣಿಮೆ ಆಗಿದ್ದರಿಂದ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬಂದು ಶಾಪಲ್ಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ನಾನು ಶುಕ್ರವಾರ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅಂದರೆ ನಂದು ವಾಚ್ ಅವರು ಕಡಿಮೆ ಆಗ್ತಾಯಿದೆ, ಸೊ ನೆಕ್ಸ್ಟು ವೀಡಿಯೋ ಮಾಡಲೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿದ್ದೀನಿ ಅಂತ ಹೇಳಿ ಮಾಡಬೇಕು ಅಂತ ಅಂದ್ಕೊಂಡಾಗ, ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಅದರಿಂದ ದುಡ್ಡು ಮಾಡ್ಬೋದು ಅನ್ನೋ ವಿಷಯನೇ ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ವೀಡಿಯೋ ಮಾಡೋಣ ಅನ್ನೋ ಇಂಟ್ರೆಸ್ಟಿಂದ ನಾನು ಮಾಡಿದ್ದು ಅಷ್ಟೇ. ಆಮೇಲೆ ನಾನು ಯೋಚನೆ ಮಾಡಿದೆ, ನಾನು ದುಡ್ಡುಗೋಸ್ಕರ ಅಂತ ನಾನು ವೀಡಿಯೋ ಮಾಡಲಿಲ್ಲ ಅಂತಂದಾಗ ಅದು ವಾಚ್ ಅವರ್ ಕಡಿಮೆ ಆಗ್ತಿದೆ ಅಂತ ಯಾಕೆ ಯೋಚನೆ ಮಾಡಬೇಕು? ಅಟ್ಲೀಸ್ಟು ಒಂದು ಮೆಮೊರಿಯಾಗಿ ಉಳಿಯುತ್ತೆ ನಾನು ಮಾಡೋ ವೀಡಿಯೋಸ್ ಎಲ್ಲ. ಯಾವಾಗಲಾದರೂ ನಾನು ನನಗೆ ನೆನಪಾದಾಗ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂತ ನಾನು ನೋಡ್ಬೋದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಓಕೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ವಿಡಿಯೋ ಮಾಡೋಣ, ಪರವಾಗಿಲ್ಲ, ವಾಚ್ ಅವರ್ ಕಡಿಮೆ ಆದ್ರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ.
ವಿಡಿಯೋ ಅಪ್ಲೋಡ್ ಮಾಡಿ ಆಗಿದ್ದು ಮಧ್ಯಾಹ್ನ ಏನೋ ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಸಂಜೆ ಅಷ್ಟೊತ್ತಿಗೆ ಲಕ್ಕಿ ಲಿಕೇಶ್ ಅಂತ ಒಬ್ಬರು ಯೂಟ್ಯೂಬರ್ ಇದ್ದಾರೆ, ಅವರೊಂದು ವಿಡಿಯೋನ ಅಪ್ಲೋಡ್ ಮಾಡಿದರು. ಅಂದರೆ ಇದೇ ವಾಚ್ ಅವರ್ ಸಂಬಂಧಪಟ್ಟಂಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದರು. ಅದನ್ನು ನೋಡಿದೆ. ಅದನ್ನು ನೋಡಾಗಿದ್ಮೇಲೆ ಕೂಡ ನನಗೆ ಓಕೆ ಮಾಡೋಣ ವಿಡಿಯೋ ಅಂತ ಹೇಳಿ ಅನ್ನಿಸ್ತು. ಅದಕ್ಕೋಸ್ಕರ ಓಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮತ್ತೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ವಾಚ್ ಅವರ್ ಕಡಿಮೆ ಆದರೂ ಕೂಡ ಹೊಸ ಹೊಸ ವ್ಯೂವರ್ಸ್ ಬರ್ಬೋದು ಅನ್ನೋ ಕಾರಣಕ್ಕೆ ಮತ್ತೆ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಹೀಗೆ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ ಆ ವಿಡಿಯೋ ಕೂಡ ಟೈಮಿಂಗ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಚಾಲೆಂಜಿಂಗಾಗಿ ತಗೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ.
ರೆಸ್ಪಾನ್ಸ್ ಮಾಡಿದ್ದೀರಾ. ಕೆಲವರೆಲ್ಲ ಇಲ್ಲಿ ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿ ತಿಳಿಸಿದ್ದೀರಾ, ಕೆಲವರೆಲ್ಲ ಕಾಲ್ ಮಾಡಿ ಒಂಥರ ಬೂಸ್ಟಪ್ ಮಾಡಿದ್ದೀರಾ. ಅದಕ್ಕೋಸ್ಕರ ಎಲ್ಲರಿಗೂ ಒಂದು thanks ಹೇಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಆ ವಿಡಿಯೋನ ನೋಡಿ ಹಾಸನಿಂದ ನನ್ನ ಫ್ರೆಂಡ್ ಫೋನ್ ಮಾಡಿದರು. ಅವರು ಹೇಳ್ತಾಯಿದ್ರು, ವಿಡಿಯೋ ಮಾಡ್ತಿದ್ಯಾ, ಚೆನ್ನಾಗಿ ಮಾಡ್ತಿದ್ಯಾ, ಮಾಡು, ನೀನು ದೂರ ಇದ್ರೂ ಕೂಡ ನನಗೆ ದೂರ ಇದೆಯಾ ಅಂತ ಅನ್ನಿಸ್ತಿಲ್ಲ, ಹಾಗಾಗಿ ನಾನು ನೋಡ್ತೀನಿ, ಪ್ರತಿಯೊಂದು ವೀಡಿಯೋನು ನಿನ್ನದು ನೋಡ್ತೀನಿ, ಆಮೇಲೆ ನಿನ್ನ ಬಗ್ಗೆ ನನಗೆ ಹೊಟ್ಟೆ ಕಿಚ್ಚಾಗ್ತಿದೆ, ಎಷ್ಟೆಲ್ಲ ಎಂಜಾಯ್ ಮಾಡ್ತೀಯಾ ಅಂತ ಎಲ್ಲ ಹೇಳ್ಬಿಟ್ಟು ಹೇಳಿದ್ರು. ಬ್ಯಾಂಗ್ಳೂರಲ್ಲಿರುವಾಗ ಯಾವ ಫಂಕ್ಷನ್ಸು ಅಟೆಂಡ್ ಮಾಡ್ತಾಯಿರಲಿಲ್ಲ ನೀನು, ಇವಾಗ ಪ್ರತಿಯೊಂದು ಫಂಕ್ಷನ್ಸು ಅಟೆಂಡ್ ಮಾಡ್ತೀಯಾ, ಎಲ್ಲರ ಜೊತೆ ಎಂಜಾಯ್ ಮಾಡ್ತೀಯಾ, ಖುಷಿಯಾಗಿರ್ತೀಯ. ಸೊ ಅದನ್ನೆಲ್ಲ ನೋಡಿ ನನಗೆ ನಿನ್ನ ಬಗ್ಗೆ ಹೊಟ್ಟೆ ಕಿಚ್ಚಾಗ್ತಿದೆ ಅಂತೆಲ್ಲ ಹೇಳಿದ್ರು. ಪ್ರತಿಯೊಂದು ವೀಡಿಯೋಸು ನಿಮ್ಮದೆಲ್ಲ ನೋಡ್ತೀನಿ, ಖುಷಿಯಾಗುತ್ತೆ, ದೂರ ಇದ್ರೂ ಕೂಡ ಜೊತೆಗೆ ಇದ್ದೀವೇನೋ ಅಂತ ಅನಿಸುತ್ತೆ, ಅಷ್ಟು ಖುಷಿಯಾಗುತ್ತೆ ಅಂತ ಹೇಳಿ ಹೇಳಿದ್ರು. ಮತ್ತು ಅದಲ್ಲದೆ ನನಗೆ ಬೆಂಗಳೂರಿಂದ ಒಂದಿಬ್ಬರು ಕಾಲ್ ಮಾಡಿದರು, ಚೆನ್ನಾಗಿ ಮಾಡ್ತಿದ್ದೀರಾ ಅಲ್ವಾ ವೀಡಿಯೋ ಮಾಡಿ ಯಾಕೆ ಅಂತ ಹೇಳ್ಬಿಟ್ಟು. ಅಂದರೆ ಮುಂಚೆ ಮಾಡೋದಕ್ಕಿಂತ ಇವಾಗ ತುಂಬ ಕಾನ್ಫಿಡೆಂಟಾಗಿ ಮಾತಾಡ್ತೀರಾ, ವಿಡಿಯೋ ಕೂಡ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀರಾ, ಮುಂದೆ ಗ್ರೋ ಆಗುತ್ತೆ, ಯೋಚನೆ ಮಾಡಬೇಡಿ, ವೀಡಿಯೋಸ್ ಮಾಡ್ತಾಯಿರಿ ಹೀಗೆ ಅಂತೆಲ್ಲ ಹೇಳಿದ್ರು. ಅದಲ್ಲದೆ ನಮ್ಮ ಅತ್ತೆ ಒಬ್ಬರು ಕಾಲ್ ಮಾಡಿದರು ಬೆಂಗಳೂರಿಂದ. ಅವರು ಕೂಡ ಹೇಳ್ತಾಯಿದ್ರು, ಚೆನ್ನಾಗಿ ಬರ್ತಿದೆ ವಿಡಿಯೋ ಎಲ್ಲ, ದಿನ ನೋಡ್ತೀನಿ, ಅಕಸ್ಮಾತ್ ನೀನು ಒಂದಿನ ಹಾಕಿಲ್ಲ ಅಂದರೆ ನಿಂದು ಹಳೆ ವೀಡಿಯೋಸ್ ಕೂಡ ನೋಡ್ತೀನಿ ನಾನು, ಅಲ್ಲಿದ್ರೂ ಅಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದು ಗೊತ್ತಾಗುತ್ತೆ ನನಗೆ ನಾನು ಇಲ್ಲಿರುವಾಗ. ಮತ್ತು ನನ್ನ ಫ್ರೆಂಡ್ಸಿಗೆಲ್ಲ ಕೂಡ ಹೇಳ್ತೀನಿ, ವಾಕಿಂಗ್ ಬರೋ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ, ನಮ್ಮ ಅಣ್ಣನ ಮಗಳು ಇವಳು ವೀಡಿಯೋಸ್ ಮಾಡ್ತಾಳೆ ಈ ರೀತಿ ಯೂಟ್ಯೂಬಲ್ಲಿ ನೋಡಿ ಅಂತೆಲ್ಲ ಹೇಳ್ತೀನಿ, ಖುಷಿ ಆಗುತ್ತೆ ನೋಡುವಾಗ ಅಂತೆಲ್ಲ ಹೇಳ್ತಾಯಿದ್ರು. ಎಷ್ಟು ಬೇಜಾರಾಗುತ್ತೆ ನೋಡಿ, ನಿನ್ನ ನೋಡಿ ನೋಡಿ ಬೋರ್ ಆಗಿಬಿಡ್ಬೇಕು, ಅಷ್ಟು ನೋಡ್ತಾ ಇರ್ತೀನಿ ನಿಂದು ವೀಡಿಯೋಗಳೆಲ್ಲ, ಒಂದು ಮಿಸ್ ಮಾಡಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದನ್ನೆಲ್ಲ ಕೇಳಿದಾಗ ಖುಷಿ ಆಯಿತು. ಮತ್ತು ಒಂದಷ್ಟು ಜನ ಯೂಟ್ಯೂಬಲ್ಲಿ ಕೂಡ ಕಮೆಂಟ್ನ ಮಾಡಿದ್ದೀರಾ, ಅವ್ರಿಗೂ ಕೂಡ ಎಲ್ಲರಿಗೂ ತುಂಬಾ thanks. ಮತ್ತು ಒಂದಿಬ್ಬರು ಕಸ್ಟಮರು, ನಮ್ಮ ಇಲ್ಲಿ ಬರೋ ಕಸ್ಟಮರ್ ಕೂಡ ಹೇಳಿದ್ರು, ನಿಮ್ಮ ವೀಡಿಯೋ ನೋಡಿದ್ರೆ ನಮಗೊಂಥರ ಇನ್ಸ್ಪೈರ್ ಆಗುತ್ತೆ, ಖುಷಿ ಆಗುತ್ತೆ, ಎಷ್ಟೆಲ್ಲ ಕೆಲಸ ಮಾಡ್ತಿರ್ತೀರ, ಅದ್ರ ನಡುವೆ ವೀಡಿಯೋಗಳು ಕೂಡ ಮಾಡ್ತಿರ್ತೀರ, ಸೊ ಅದನ್ನೆಲ್ಲ ನೋಡುವಾಗ ಖುಷಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಒಬ್ಬರಂತೂ ತುಂಬಾ ಖುಷಿ ಪಡ್ತಾಯಿದ್ರು, ನಿಮ್ಮ ಯಾವಾಗಲೂ ಆ ಶಾಪಲ್ಲಿ ಇರ್ತೀರಾ, ಯಾವಾಗ ವೀಡಿಯೋ ಮಾಡ್ಕೊತೀರಾ, ಯಾವಾಗ ಅದನ್ನೆಲ್ಲ ಎಡಿಟ್ ಮಾಡ್ತೀರಾ, ಯಾವಾಗ ಇದು ಮಾಡ್ತೀರಾ ಅಂತ ಖುಷಿ ಆಗುತ್ತೆ ನಿಮ್ಮ ನೋಡಿದ್ರೆ ಅಂತೆಲ್ಲ ಹೇಳ್ತಿದ್ರು. ಅದನ್ನು ಕೇಳಿ ಖುಷಿ ಆಯಿತು. ಮತ್ತು ಇದಲ್ಲದೆ ಇನ್ನೊಂದಷ್ಟು ನನ್ನ ತಲೆಗೆ ಬಂದಿದ್ದು ಅಂತ ಹೇಳಿದ್ರೆ, ತುಂಬ ಜನ ಕಮೆಂಟ್ ಮಾಡಲ್ಲ, ಬಟ್ ಯಾರು ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ಯಾರೂ ಕಮೆಂಟ್ ಮಾಡಲ್ಲ. ಇಲ್ಲಿ ಕಸ್ಟಮರ್ಸ್ ಎಲ್ಲ ಎದುರುಗಡೆ ಸಿಕ್ಕಾಗ ಹೇಳ್ತಾರೆ, ನಿಮ್ಮದೆಲ್ಲ ವೀಡಿಯೋಸ್ ನೋಡಿದ್ವಿ, ಚೆನ್ನಾಗಿತ್ತು ಹಂಗೆ ಹಿಂಗೆ ಅಂತ. ರಿಲೇಟಿವ್ಸು ಸಿಕ್ಕಾಗ ಹೇಳ್ತಾರೆ, ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ ಹೇಳ್ತಾರೆ ಚೆನ್ನಾಗಿತ್ತು ಹಾಗೆ ಹಿಂಗೆ ಅಂತ. ಅದ್ರ ಜೊತೆಗೆ ನನ್ನ ತಂಗಿ ಫ್ರೆಂಡ್ಸು ಕೂಡ ಅವರು ಕೂಡ ಹೇಳ್ತಾರೆ, ಅಂದರೆ ಅವಳ ಹತ್ರ ಹೇಳಿ ಕಳಿಸಿರ್ತಾರೆ, ಅಂದರೆ ನಿಮ್ಮ ಅಕ್ಕ ತುಂಬ ಗ್ರೇಟು, ಇಷ್ಟು ಕೆಲಸಗಳ ಮಧ್ಯೆ ಅವರು ಇಷ್ಟೆಲ್ಲ ಟೈಮ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿಕೊಂಡು ಎಲ್ಲ ಮಾಡ್ತಾರಲ್ವ, ಖುಷಿ ಆಗುತ್ತೆ ಅಂತ ಒಬ್ರು ಹೇಳಿದ್ರು ಅಂತ ಹೇಳಿದ್ಲು. ಮತ್ತು ಇನ್ನೊಬ್ಬರು ನಿಮ್ಮ ಅಕ್ಕನ ವಾಯ್ಸ್ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿ ಮಾತಾಡ್ತಾರೆ, ನಾನು ಕಾಯ್ತಾ ಇರ್ತೀನಿ ಅವ್ರ ವೀಡಿಯೋ ನೋಡೋಕ್ಕೆ ಅಂತೆಲ್ಲ ಹೇಳಿದ್ರು ಅಂತ ಹೇಳಿದ್ಲು. ಸೊ ಅದನ್ನೆಲ್ಲ ಕೇಳಿದಾಗ, ಅದನ್ನೆಲ್ಲ ನೆನ್ಪು ಮಾಡಿಕೊಂಡಾಗ ಓಕೆ ಆಯಿತು ಪರವಾಗಿಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಜನ ಸಾವಿರಗಟ್ಟಲೆ ನೋಡಿಲ್ಲ ಅಂತಂದರು ಅಟ್ಲೀಸ್ಟು ಒಂದು 100 ಜನ ಅಂತೂ ಖಂಡಿತವಾಗ್ಲೂ ನೋಡ್ತಾರೆ. ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಒಂದು 100 ಜನ ಅಂತೂ ನೋಡೇ ನೋಡ್ತಾರೆ. ಸೊ ಅವರಿಗೆ ಖುಷಿ ಆಗುತ್ತೆ. ಮತ್ತು ಅಟ್ಲೀಸ್ಟ್ ನಾನು ಹೇಗಿರ್ತೀನಿ ಅಂತ ಅನ್ನೋದು ಅವರಿಗೆ ಗೊತ್ತಿರ್ತಿರ್ಲಿಲ್ಲ. ಇವಾಗ ಎಲ್ಲರಿಗೂ ಗೊತ್ತಾಗುತ್ತೆ ನಾನು ಹೇಗಿರ್ತೀನಿ, ಮನೆಯಲ್ಲಿ ಹೇಗಿರ್ತೀನಿ, ಶಾಪಲ್ಲಿ ಹೇಗಿರ್ತೀನಿ ಅನ್ನೋದೆಲ್ಲ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರನಾದರೂ ಒಂದು 100 ಜನನಾದರೂ ನನ್ನ ಜೊತೆ ಕನೆಕ್ಟ್ ಆಗಿರ್ತಾರಲ್ಲ ಅನ್ನೋ ಕಾರಣಕ್ಕಾದ್ರೂ ನಾನು ವೀಡಿಯೋ ಮಾಡ್ತೀನಿ.
ನನಗೆ ರಿಪ್ಲೈ ಮಾಡಿದ್ದಕ್ಕೆ, ನನಗೆ ಬೂಸ್ಟಪ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬಾ thanks. ಇಲ್ಲಿ ಕಮೆಂಟ್ ಮಾಡಿ ತಿಳಿಸ್ದವ್ರಿಗೆ, ಫೋನ್ ಮಾಡಿ ವಿಶ್ ಮಾಡಿದವ್ರಿಗೆ, ಏನಾಗಲ್ಲ ಪರವಾಗಿಲ್ಲ ಮುಂದುವರ್ಸು ಅಂತ ಹೇಳಿದವ್ರಿಗೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಹಾಗೆ ಇಷ್ಟೊತ್ತು ನಿಮ್ಮ ಟೈಮನ್ನು ಕೊಟ್ಟು ನನ್ನ ಈ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thanks ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, thank you for your lovely wishes and support ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching friends, bye, take care.